ನಮಸ್ಕಾರ ಸ್ನೇಹಿತರೆ, dishira Kitchenಗೆ ನಿಮಗೆಲ್ಲರಿಗೂ ಸ್ವಾಗತ. ಮಾವಿನಕಾಯಿ ಸೀಸನ್ ಮುಗಿಯೋಷ್ಟರಲ್ಲಿ ನಾವು mavinakayi gojju ಅಥವಾ ಚಟ್ನಿ ಅಂತಾರು ಕರಿಬೋದು, ಇದನ್ನು ಮಾಡಿ ಶೇಖರಿಸಿಟ್ಕೊಂಡು ಬಿಡೋಣ. ತುಂಬಾ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಮೇಯ್ನಾಗಿ ಹುಳಿಯಾಗಿರುವಂಥ ಮಾವಿನಕಾಯಿ ಸಿಕ್ಕಿದ್ರೆ ಉತ್ತಮ. ಕಡ್ಗಾಯಿ ಮಾವಿನಕಾಯಿ ಸಿಕ್ಕಿದ್ರೆ ಅದರಲ್ಲೇ ಮಾಡಿ. ನಾನು ಕಡ್ಗಾಯಿ ಮಾವಿನಕಾಯಿ ಸಿಗದೇ ಇರೋದ್ರಿಂದ ತೋತಾಪುರಿ ಮಾವಿನಕಾಯಿಯನ್ನೇ ಉಪಯೋಗಿಸ್ತಾ ಇದ್ದೀನಿ. ಹುಳಿ ಜಾಸ್ತಿ ಇದ್ದಷ್ಟು ರುಚಿ ಚೆನ್ನಾಗಿರುತ್ತೆ ನಿಜ ಹೇಳಬೇಕಂದ್ರೆ. ಇದನ್ನು ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ 2 ಮಾವಿನಕಾಯಿನ. ಹಾಗೆ ನೆಕ್ಸ್ಟ್ ಈಗ ಇದಕ್ಕೆ ಬೇಕಾಗಿರೋ ಪೌಡರನ್ನು ರೆಡಿ ಮಾಡ್ಕೊಳ್ಳೋಣ. ಮೆಂತ್ಯ ಅರ್ಧ ಸ್ಪೂನು ಸ್ವಲ್ಪ ಹುರ್ಕೊಳ್ಳೋಣ. ಇದ್ರ ಜೊತೆಗೇ ಅರ್ಧ ಸ್ಪೂನಷ್ಟು ಕಾಳು ಮೆಣಸನ್ನು ಕೂಡ ಹಾಕ್ತಾಯಿದ್ದೀನಿ. ಮೆಂತ್ಯ ಕಾಳು ಮೆಣಸು ಈಕ್ವಲ್ ಆಗಿ ತೊಗೊಳ್ಬೋದು. ಸ್ವಲ್ಪ ಹುರಿತಿದ್ದ ಹಾಗೆ ನೆಕ್ಸ್ಟ್ ಇದ್ರ ಜೊತೆಗೆ ಜೀರಿಗೆ 1 ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದರ ಜೊತೆಗೆ ಸಾಸಿವೆನ 2 ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ಸಾಸಿವೆ ತುಂಬ ಸ್ಟ್ರಾಂಗ್ ಇತ್ತು, ದೊಡ್ಡ ಸಾಸಿವೆ ಇತ್ತು ಅಂತಂದರೆ ಸ್ವಲ್ಪ ಕಡಿಮೆ ತಗೊಳ್ಳಿ ಸಾಸಿವೆನ. ನಾನಿಲ್ಲಿ ಸಣ್ಣ ಸಾಸಿವೆ ತುಂಬ ಸ್ಟ್ರಾಂಗ್ ಇರಲಿಲ್ಲ ಅಂತ 2 ಸ್ಪೂನಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಸಾಸಿವೆ ಕಮ್ಮಿ ಮಾಡಿದ್ರೆ ಮೆಂತ್ಯ ಹೈಲೈಟ್ ಆಗುತ್ತೆ, ಸಾಸಿವೆ ಜಾಸ್ತಿ ಮಾಡಿದ್ರೆ ಸಾಸಿವೆ ಹೈಲೈಟ್ ಆಗುತ್ತೆ ಅಷ್ಟೇ. ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ ಮಾಡ್ಕೊಳ್ತೀನಿ. ಕಂಟಿನ್ಯೂಸ್ ತುಂಬ ಹೊತ್ತು ಮಾಡಬೇಡಿ, ಸಾಸಿವೆ ಎಣ್ಣೆ ಬಿಟ್ಟುಬಿಡುತ್ತೆ. ನಿಧಾನಕ್ಕೆ ಆಫ್ ಮಾಡಿ ಆನ್ ಮಾಡಿ ಇದನ್ನು ಪೌಡ್ರ್ ಮಾಡ್ಕೋಬೇಕಾಗಿರೋದು. ಕಂಟಿನ್ಯೂಸ್ ತುಂಬ ಹೊತ್ತು ಮಾಡಬಾರ್ದು. ಈಗ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಾವಿನಕಾಯಿ ಕಲರ್ ಬಂದಿದೆ, ಆದರೆ ಹುಳಿ ಚೆನ್ನಾಗಿಯೇ ಇದೆ ಇದು. ಅಚ್ಚ ಖಾರದ ಪುಡಿ, ಖಾರದ ಪುಡಿನೂ ತುಂಬ ಜಾಸ್ತಿ ಸ್ಟ್ರಾಂಗ್ ಇಲ್ಲ, ಹಾಗಾಗಿ ನಾನಿಲ್ಲಿ 3 ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಹುಳಿಗೆ ತಕ್ಕನಾಗಿ ಖಾರದ ಪುಡಿನ ಹಾಕ್ಕೋಬೇಕಾಗಿರೋದು. ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಪಿಂಕ್ ಸಾಲ್ಟ್ ಯೂಸ್ ಮಾಡಿದ್ದೀನಿ, ನೀವು ನಾರ್ಮಲ್ ಉಪ್ಪನ್ನು ಬೇಕಿದ್ರೂ ಕೂಡ ಉಪಯೋಗಿಸ್ಕೋಬಹುದು. 1.5 ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೀನಿ. ಈಗ ಇವೆಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಜೊತೆಗೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಕೂಡ ಇದರ ಜೊತೆಗೆ ಹಾಕಿ ಸೇರಿಸ್ತಾ ಇದ್ದೀನಿ. ಇವೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜಸ್ಟ್ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇದನ್ನ ಹಾಗೆ ಬಿಡ್ತೀನಿ, ನೀಟಾಗಿ ಅವೆಲ್ಲ ಮಿಕ್ಸ್ ಆಗಲಿ ಅನ್ನೋದಕ್ಕೋಸ್ಕರ. ನೆಕ್ಸ್ಟ್ ಒಗ್ಗರಣೆಗೆ ಒಂದು 4-5 ಸ್ಪೂನಷ್ಟು ಎಣ್ಣೆ ಬೇಕಾಗತ್ತೆ. ಇದಕ್ಕೆ ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಆದರೆ ಮಾವಿನಕಾಯಿ ಗೊಜ್ಜಿಗೆ ಚೆನ್ನಾಗಾಗತ್ತೆ ಅಂತ. ಸಾಸಿವೆ ಒಗ್ಗರಣೆಗೂ ಕೂಡ ಮತ್ತೆ 1 ಸ್ಪೂನ್ ಸಾಸಿವೆನೇ ಹಾಕಿದ್ದೀನಿ. ನೆಕ್ಸ್ಟ್ ಇದರ ಜೊತೆಗೆ ಇಂಗು. ಇಂಗು ತುಂಬ ಸ್ಟ್ರಾಂಗ್ ಇರೋ ಇಂಗನ್ನು ಉಪಯೋಗಿಸಿ, ಇಂಗಿನ ಘಮ ಚೆನ್ನಾಗಿ ಬರುತ್ತೆ ಮಾವಿನಕಾಯಿ ಚಟ್ನಿನಲ್ಲಿ. ನೆಕ್ಸ್ಟ್ ಇದರ ಜೊತೆಗೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕಾಗಿರೋದು.
ಹಸಿ ಅಂಶ ಹೋಗಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸಿಟ್ಟಾಗ ಇದು ತುಂಬ ದಿನ ಇರತ್ತೆ, ಇಲ್ಲ ಅಂದರೆ ಬೇಗ ಹಾಳಾಗೋಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸಿ ಇದರ ಟೇಸ್ಟು ಕೂಡ ಎಲ್ಲ ನೀಟಾಗಿ ಕೂಡ್ಕೊಂಡು ಬರುತ್ತೆ ಮಾವಿನಕಾಯಿ ಜೊತೆಗೆ. ತುರಿದಿರೋದ್ರಿಂದ ಸ್ವಲ್ಪ ಸ್ವಲ್ಪ ಮಾವಿನಕಾಯಿ ಹಾಗೆಯೇ ಬಾಯಿಗೂ ಸಿಗತ್ತೆ. ಹುಳಿ ಅಂಶ ಜಾಸ್ತಿ ಇರೋ ಮಾವಿನಕಾಯಿ ಆದರೆ ಹುಳಿ, ಖಾರ, ಉಪ್ಪು ಎಲ್ಲ ಟೇಸ್ಟು ಕೂಡ ಸ್ಟ್ರಾಂಗ್ ಆಗಿ ಬರುತ್ತೆ. ಹುಳಿ ಕಮ್ಮಿ ಇತ್ತು ಅಂತಂದರೆ ಅದಕ್ಕೆ ತಕ್ಕನಾಗಿ ನಾವು ಉಪ್ಪು ಖಾರ ಸೇರಿಸ್ಕೋಬೇಕಾಗಿರೋದು. ಮೆಂತ್ಯ, ಸಾಸಿವೆ ಅದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಒಂದು ಫ್ಲೇವರನ್ನು ಆ್ಯಡ್ ಮಾಡುತ್ತೆ. ಈ ರೀತಿ ಚೆನ್ನಾಗಿ ಇದನ್ನ ಸಣ್ಣೂರಿನಲ್ಲಿ ಒಂದು 8ರಿಂದ 10 ನಿಮಿಷ ಬಾಡಿಸಿದ್ದೀನಿ. ಸ್ವಲ್ಪ ಎಣ್ಣೆ ಬಿಡೋ ಥರದಲ್ಲಾಗತ್ತಲ್ಲ, ಅಷ್ಟಾಗೋವರೆಗೂ ಇದನ್ನ ಬಾಡಿಸಿದ್ದೀನಿ. ತಣ್ಣಗಾದ ಮೇಲೆ ಈಗ ನಾವು ಇದನ್ನ ಒಂದು ಗ್ಲಾಸಿನ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬಹುದು. ನಾನು ಫ್ರಿಜ್ಜಲ್ಲೇ ಇಡ್ತೀನಿ ಇದನ್ನು, ತಿಂಗ್ಳುಗಟ್ಟಲೆ ಇರುತ್ತೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ, ಏನೂ ಕೂಡ ಹಾಳಾಗಲ್ಲ. ಎಣ್ಣೆಲಿ ಬಾಡಿಸಿದ್ದೀವಲ್ಲ, ಹಾಗಾಗಿ ಹಸಿ ಅಂಶ ಎಲ್ಲ ಸಾಮಾನ್ಯವಾಗಿ ಹೋಗಿರುತ್ತೆ. ತಿಂಗಳು 2 ತಿಂಗಳುಗಟ್ಟಲೆ ನಾವು ಇದನ್ನ ಆರಾಮಾಗಿ ಉಪಯೋಗಿಸ್ಕೋಬಹುದು. ನೋಡಿದ್ರಲ್ವ mavinakayi chutney ಎಷ್ಟು ಸುಲಭ ಅಂತ. ಇದನ್ನು side dish ಆಗಿ ಉಪ್ಪಿನಕಾಯಿ ಥರನೂ ಉಪಯೋಗಿಸ್ಬೋದು, ಇಲ್ಲ ಅನ್ನ ಕಲಸಿ ಕೂಡ ಊಟ ಮಾಡಬಹುದು. ನೋಡಿದ್ರಲ್ವ ಎಷ್ಟು ಸುಲಭವಾಗಿ ಈ ರೆಸಿಪಿ ರೆಡಿ ಆಯಿತು. ಖಂಡಿತವಾಗಿಯೂ ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿಂಪಲ್ ಆದ ರೆಸಿಪಿಯ ಜೊತೆಗೆ.